ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
TATA Ace ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
13 ಸರ್.
13. ಓನರು?
ಸರ್, ಓನರ್ ಗೊತ್ತಿಲ್ಲ ಅದು ಎಷ್ಟು ಓನರ್ ಅಂತ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1.20 ಚಿಲ್ಲರೆ ಆಗಿದೆ ಸರ್. 1.20, 1,20,300 ಏನೋ ಆಗಿದೆ ಸರ್, 200 300.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರು ಬ್ಯಾಕ್ 80% ಇದೆ, ಫ್ರಂಟು ಒಂದು 40% ಇದೆ ಸರ್.
ಯಾವುದಿದೆ, TATA Ace HTನ ಗಾಡಿ?
ಹೌದು ಸರ್.
TATA Ace HT.
ಹೌದೌದು.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಎಲ್ಲ ಚೆನ್ನಾಗೈತೆ.
ಹಾಂ.
ಗಾಡಿಯಲ್ಲಿ ಬರುತ್ತೆ ಲೊಕೇಶನ್ ಇದು?
KGF sir, KGF ಪಕ್ಕದಲ್ಲಿ 1-2 ಕಿಲೋಮೀಟ್ರ್ ಬರ್ತದೆ. KGF ಅಂದರೆ ಲೊಕೇಶನ್ ಅದು ಬಂದರೆ ಅದು ತೋರಿಸ್ತೀವಿ ಸರ್.
ಹ್ಞೂ ಹ್ಞೂ ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರಲ್ಲ ಗಾಡಿಗೆ?
ಇಲ್ಲ, ಏನು ಮಾಡಿಸಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಇಲ್ಲ ಇಲ್ಲ.
ಎಷ್ಟು ಕೊಡ್ತಾ ಇದೆ ಮೈಲೇಜ್ ಇದು ಗಾಡಿ?
ಸರ್, 16 17.
16 17 ಕೊಡ್ತಾ ಐತೆ.
ಹಾಂ.
ಇವಾಗ ಎಷ್ಟು ಹೇಳ್ತೀರಾ ಗಾಡಿ ರೇಟು?
1.60 ಸರ್.
1.60 ಹೇಳ್ತಿದ್ದೀರಾ?
ಹಾಂ, ಹೌದು ಸರ್.
ಇದು BS4 ಗಾಡಿ ಇದು?
BS3 sir.
BS3 ಗಾಡಿ.
ಹೌದು.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ಒಂದು 20,300 500 ಆಗಿದೆ ಸರ್.
ಇಂಜಿನ್ ರಿಪೇರಿ ಏನು ಬಂದಿಲ್ಲ ಗಾಡಿ?
ಹಾಂ, ಚೆನ್ನಾಗಿದೆ ಸರ್. ಇಲ್ಲ, ಮಾಡಿಸಿಲ್ಲ ಇನ್ನೇನಿಲ್ಲ.
ಎಲ್ಲ ಚೆನ್ನಾಗೈತೆ.
ಹೌದೌದು.
ಎಷ್ಟು ಹೇಳ್ತೀರಾ ಗಾಡಿ ರೇಟು?
1.60 ಸರ್.
1.60 ಹೇಳ್ತಾ ಇದ್ದಾರೆ.
ಹೌದು ಸರ್.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ?
ಸರ್, ಒಂದು 5,000 ಕಮ್ಮಿ ಮಾಡಿಕೊಡ್ತೀವಿ ಸರ್.
ಒಂದು 5,000 ಬಿಡ್ತೀರಾ?
ಹೌದು ಸರ್.
ಒಂದು 5,000 ಹೆಚ್ಚು ಕಮ್ಮಿ.
ಹ್ಞೂ ಸರ್.
ಈಗ 1.60 ಹೇಳ್ತಾ ಇದ್ದೀರಾ.
ಹೌದು ಹೌದು ಸರ್.
TATA Ace HT 2000 ಎಷ್ಟು ಅಂದರೆ ಮಾಡಲು?
13 ಸರ್.
13.
ಹಾಂ.
ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ ಸರ್.
ಎಲ್ಲ ರನ್ನಿಂಗ್ ಇದೆ.
ಹಾಂ ಸರ್.
ಒಂದು ಫೈನಲ್ ಎಷ್ಟು, ಒಂದು 55?
ಒಂದು 55ರ ಕೊಡ್ತೀವಿ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, thank you sir.
Thank you.